ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮೆಂತೆ ಪಲ್ಯ ಹೆಂಗೆ ಮಾಡೋದಂತ ಹೇಳ್ತಾ ಇದ್ದೀನಿ. ಈ ಮೆಂತೆ ಪಲ್ಯನ ಈಗೊಮ್ಮೆ ಮಾಡಿ ನೋಡಿ, ಇದು ಚೆನ್ನಾಗಿರುತ್ತೆ. ಅನ್ನಕ್ಕೆ, ರೊಟ್ಟಿಗೆ ಮತ್ತು ಬಿಸಿ ಬಿಸಿ ಚಪಾತಿಗೂ ಚೆನ್ನಾಗಿರುತ್ತೆ. ಅನ್ನಕ್ಕಂತೂ ಇನ್ನೂ ಚೆನ್ನಾಗಿದೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಮೆಂತೆ ಒಂದು ಕಟ್ ತೊಗೊಂಡಿಲ್ಲೇ, ಇದನ್ನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ 2 ಟೊಮೆಟೊ, 1 ಈರುಳ್ಳಿ ಮತ್ತು ಒಂದು 4-5 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಈ ಟೊಮೆಟೊನ ಈ ಥರ ಉದ್ದಕ್ಕೆ ಕಟ್ ಮಾಡ್ಕೊಂಡು ನಾವು ಮತ್ತು ಈರುಳ್ಳಿನೂ ಕಟ್ ಮಾಡ್ಕೊಂಡು ಈಗ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಈ ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಇದಕ್ಕೆ ನಾನು ಈಗ ಮೆಣಸಿನ್ಕಾಯಿ ಹಾಕೋತಿದ್ದೀನಿ. ಈ ಥರನೂ ಒಂದು ಸಲ ಮಾಡಿ ನೋಡಿ. ಬೇಳೆ ಹಾಕಿ ಮಾಡ್ತೀವಿ. ಮತ್ತು ಈರುಳ್ಳಿ ಮತ್ತು 2 ಟೊಮೆಟೊ ಕಟ್ ಮಾಡಿದ್ದನ್ನು ಹಾಕೋಬೇಕು. ಸ್ವಲ್ಪ ಬೆಳ್ಳುಳ್ಳಿನೂ ಹಾಕ್ಕೊಂಡಿದ್ದೀನಿ. ಸ್ವಲ್ಪ 1 ಸ್ಪೂನು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕ್ಕೊಂಡಿದ್ದೀನಿ ನಾವು ಮಧ್ಯಮ ಉರಿಯಲ್ಲಿ ಈರುಳ್ಳಿ ಮತ್ತು ಟೊಮೆಟೊ ಹಸಿ ವಾಸನೆ ಹೋಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಸ್ವಲ್ಪ ಕೆಂಪನ್ನು ಬರೋವರೆಗೂ ಇದನ್ನು ನಾವು ಫ್ರೈ ಮಾಡಬೇಕು. ಈಗಿದ ಚೆನ್ನಾಗಿ ಫ್ರೈ ಆಗಿದೆ. ಒಂದು 5 ಮಿನಿಟ್ ಇದನ್ನು ನಾವು ಆರ್ಲಿಕ್ಕಿಟ್ಟ ಒಂದು ಮಿಕ್ಸಿ ಕಪ್ ಒಳಗೆ ಹಾಕಿದ್ದನ್ನು ನುಣ್ಣಗೆ ರುಬ್ಕೊಂಬರ್ಬೇಕು. ನೋಡಿ, ಈಗ ಮಿಕ್ಸಿ ಕಪ್ ಒಳಗೆ ಹಾಕ್ತಾಯಿದ್ದೀನಿ. ಹಾಕಿ ಈ ಥರ ಇದನ್ನು ನುಣ್ಣಗೆ ರುಬ್ಕೊಂಬರ್ಬೇಕು ನಾವು. ಒಂದು ಸ್ವಲ್ಪ ಉಪ್ಪು ಹಾಕಿ ನೋಡಿ ಈ ಥರ ರುಬ್ಕೊಂಬರ್ಬೇಕು. ಈಗ ನಾನು ಅದೇ ಪಾತ್ರೆ ತೊಗೋತೀನಿ. ಅದೇ ಪಾತ್ರೆಗೆ ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮತ್ತು ಒಂದು ಜವಾರಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಸಣ್ಣಗೆ ಜಜ್ಜಿ ಮತ್ತು ಇದಕ್ಕನ್ನು ನಾವು ಏನು ಕಟ್ ಮಾಡಿದಂಥ ಮೆಂತೆ ಹಾಕೋಬೇಕು. ಈ ಮೆಂತೆ ದೇಹಕ್ಕೆ ತಂಪು ಮತ್ತು ಆರೋಗ್ಯಕ್ಕೂ ಒಳ್ಳೆಯದಿದು. ಈ ಮಕ್ಕಳು ಲಂಚ್ ಬಾಕ್ಸ್ಗೆ ಅಥವಾ ಬ್ರೇಕ್ಫಾಸ್ಟಿಗೆ, ನೈಟ್ ಡಿನ್ನರಿಗೂ ಚೆನ್ನಾಗಿರತ್ತೆ. ನೋಡಿ, ಇದ್ರದ್ದು ಮೆಂತೆದ ಸ್ವಲ್ಪ ನೀರಿನ ಅಂಶ ಹೋಗುವವರೆಗೂ ಇದನ್ನು ನಾವು ಫ್ರೈ ಮಾಡಬೇಕು. ಒಂದು 5 ಮಿನಿಟ್ ಮಾಡಿದರೆ ಪಟಾಪಟ್ ಅಂತ ರೆಡಿ ಆಗುತ್ತೆ. ನೋಡಿ ನೋಡಿ ಮೆಂತೆ ಎಷ್ಟಿದೆ ಈಗ. ಈಗಿದು ಕಡಿಮೆ ಉರಿಯಲ್ಲಿ ನಾವು ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಒಂದು 5 ಮಿನಿಟ್ ಮಾಡಿದರೆ ಈ ಥರ ಸ್ವಲ್ಪ ಆಗುತ್ತೆ ನೋಡಿ. ಈಗ ಪಾತ್ರೆ ತುಂಬ ಇತ್ತು ಇದು ಮೆಂತೆ, ಈಗ ಕಡಿಮೆಯಾಗಿ ಇಷ್ಟೇ ಆಗಿದೆ ನೋಡಿ. ಇದು ಮೆಂತೆ ಪಲ್ಯನ ಬೇಗ ಬೆಳಗ್ಗೆ ಮಕ್ಕಳು ಹೋಗ್ತಾರಲ್ಲ, ಅವಾಗ ಬ್ರೇಕ್ಫಾಸ್ಟಿಗೆ ಅಥವಾ ಟಿಫನ್ ಬಾಕ್ಸಿಗೆ ಚಪಾತಿ ಜೊತೆಗೆ ಮಾಡಿಕೊಡ್ಬೋದು. ಅನ್ನಕ್ಕಂತೂ ಇನ್ನೂ ರುಚಿ ರುಚಿಯಾಗಿದೆ ಇದು. ನೋಡಿ, ಸ್ವಲ್ಪ ಒಂದು ಲಿಡ್ ಮುಚ್ಚಿ ಬೇಯಿಸ್ಕೊಳ್ಳಿ. ಈಗ ನೋಡಿ ಸ್ವಲ್ಪ ಕಾಣ್ತಾ ಇದೆ ನೋಡಿ. ಈ ಥರ ಫ್ರೈ ಮಾಡ್ಕೊಳ್ಬೇಕು. ಈ ಥರ ಫ್ರೈ ಮಾಡೋದ್ರಿಂದ ಇದರಲ್ಲಿ ಕೈಯ ಅಂಶನೂ ಸ್ವಲ್ಪ ಕಡಿಮೆ ಆಗುತ್ತೆ. ನಾವು ಮೆಂತೆ ಪಲ್ಯನ ಮಾಮೂಲಿಯಾಗಿ ಬೇಳೆ ಹಾಕಿ ಸ್ವಲ್ಪ ಅನ್ನ ಹಾಕಿ ಮಾಡ್ತೀವಿ. ಇದೊಂಥರ ಡಿಫ್ರೆಂಟ್ ಆಗಿದೆ. ಈ ಥರನೂ ಒಂದು ಸಲ ಮಾಡಿ ನೋಡಿ. ನೋಡಿ, ಈಗ ಮೆಂತೆ ಚೆನ್ನಾಗಿ ಫ್ರೈ ಆಗಿದೆ, ಉದುರುದುರಾಗಿ ಚೆನ್ನಾಗಿ ಬಂದಿದೆ. ನೋಡಿ, ಕಲರನ್ನು ಚೇಂಜ್ ಆಗಿದೆ. ಈಗ ಇದಕ್ಕೆ ನಾವು ಒಂದು ಅರ್ಧ ಚಮಚ ಅರ್ಶಿನ ಪೌಡರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ.
ನಾವು ಉಪ್ಪು ಪೇಸ್ಟಿಗೆ, ಅದು ಟೊಮೆಟೊ ಪೇಸ್ಟಿಗೆ ಮತ್ತು ಈರುಳ್ಳಿ ಪೇಸ್ಟಿಗೆ ಹಾಕಿದ್ದೀವಿ, ಅದಕ್ಕೆ ಉಪ್ಪು ನೋಡ್ಕೊಂಡು ಹಾಕೊಳ್ಳಿ. ನೋಡಿ, ಚೆನ್ನಾಗಿ ಈಗ ಕಲರು ಚೇಂಜ್ ಆಗಿದೆ, ಚೆನ್ನಾಗಿ ಫ್ರೈಯೂ ಆಗಿದೆ. ಈಗ ಇದಕ್ಕೇ ನಾವು ಮಿಕ್ಸಿ ಮಾಡಿದಂಥ ಟೊಮೆಟೊ ಪೇಸ್ಟ, ಈರುಳ್ಳಿ ಪೇಸ್ಟನ್ನು ಹಾಕ್ಕೋಬೇಕು. ಇದನ್ನು ನಾವು ನೋಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಮಿಕ್ಸ್ ಮಾಡಿ ತಿನ್ನೋದು, ಈ ಥರ ಒಂದು ಮಿನಿಟಲ್ಲಿ ಮಿಕ್ಸ್ ಮಾಡಿದರೆ ಇದು ಗಟ್ಟಿಯಾಗತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೇ ನಾವು ಸ್ವಲ್ಪ ನೀರು ಹಾಕೊಳ್ಳೋಣ. ಈಗ ನೋಡಿ, ಗಟ್ಟಿಯಾಗಿದೆ. ಹಿಂಗೆ ಬೇಕಂದರೆ ಹಿಂಗೂ ಮಾಡ್ಕೊಳ್ಳಿ, ಇನ್ನೂ ರುಚಿಯಾಗಿರತ್ತೆ. ಸ್ವಲ್ಪ ಗಟ್ಟಿಯಾಗಿದೆ, ಅನ್ನಕ್ಕೂ ಚೆನ್ನಾಗಿರತ್ತೆ. ನೋಡಿ, ಸ್ವಲ್ಪ ನೀರು ಇದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕೋಬೋದು. ನಾನು ಚಪಾತಿಗೆ ಮಾಡಿ ತೋರಿಸ್ತಾ ಇದ್ದೀನಿ ಇದನ್ನು. ನೋಡಿ, ಒಂದೆರಡು ಮಿನಿಟ್ ಬೇಯಿಸಿದ್ರೆ ಈ ಪಲ್ಯ, ಮೆಂತೆ ಪಲ್ಯ ರೆಡಿ ಆಗತ್ತೆ. ನೋಡಿ, ಬೇಳೆ ಇಲ್ದನ ಪಟಾಪಟ್ ಅಂತ ಮಾಡ್ಕೊಳ್ಬೋದು ಇದನ್ನು. ಒಂದೆರಡು ಮಿನಿಟ್ ಅಷ್ಟೇ ಬೇಯಿಸ್ಕೊಳ್ಳಿ, ಜಾಸ್ತಿ ಬೇಯಿಸಿದ್ರೆ ಕೈ ಬರುತ್ತೆ. ಮೆಂತೆಯಲ್ಲಿ ಕೈ ಅಂಶ ಜಾಸ್ತಿ ಇರುತ್ತೆ. ಶುಗರ್ ಇದ್ದವ್ರಿಗೆ ಇನ್ನೂ ಚೆನ್ನಾಗಿದ್ದು ಪಲ್ಯ. ನೋಡಿ, ಈಗ ಬಿಸಿ ಬಿಸಿ ಪಲ್ಯ ರೆಡಿ. ಇದನ್ನು ನಾನು ಚಪಾತಿ ಜೊತೆಗೆ ಸರ್ವ್ ಮಾಡಿಕೊಡ್ತೀನಿ ನೋಡಿ. ನೀವು ಒಂದು ಸಲ ಮನೆಯಲ್ಲಿ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Busy ಬಿಸಿ ಮೆಂತೆ ಪಲ್ಯ ಚಪಾತಿ ಜೊತೆಗೆ ರೆಡಿ. ಡಿಫ್ರೆಂಟ್ ಆಗಿದೆ, ಒಂದು ಸಲ ಮಾಡಿ ನೋಡಿ.